ನಮಸ್ತೆ ವೀಕ್ಷಕರೇ, RTE ಅಂದರೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣದ ಬಗ್ಗೆ ಮತ್ತು ಈ ಒಂದು ಶಿಕ್ಷಣವನ್ನು ಪಡೆಯಲು ಅನುಸರಿಸಬೇಕಾಗಿರ್ತಕ್ಕಂತಹ ಒಂದು ಪ್ರವೇಶದ ಬಗ್ಗೆ ಇಂದು ನಾನು ನಿಮಗೆ ತಿಳಿಸಲು ಹೊರಟಿದ್ದೇನೆ. ಉಚಿತ ಹಾಗೂ ಕಡ್ಡಾಯ ಶಿಕ್ಷಣದ ಅಡಿಯಲ್ಲಿ ಎಲ್ಲ ಖಾಸಗಿ ಶಾಲೆಗಳಲ್ಲಿ 25% ಮೀಸಲಾತಿಯ ಒಂದು ಸೀಟುಗಳನ್ನು ಉನ್ನತ ಖಾಸಗಿ ವಿದ್ಯಾಸಂಸ್ಥೆಗಳಲ್ಲಿಯೂ ಸಹ ಬಡ ಮಕ್ಕಳು, ವಿಶೇಷವಾಗಿ ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂತಹ ಒಂದು ಮಕ್ಕಳಿಗೆ ನೀಡುವ ಒಂದು ಉದ್ದೇಶದಿಂದ ಭಾರತೀಯ ಒಂದು ಸಂಸತ್ತಾಗಿರ್ತಕ್ಕಂಥದ್ದು 2009ರಿಂದಲೂ ಸಹ ಇದನ್ನ ಪ್ರತಿ ವರ್ಷ ನೀಡುತ್ತಾ ಬಂದಿದೆ. ಈ ಎಲ್ಲ ರೀತಿಯ ಒಂದು ಉಚಿತವಾಗಿರ್ತಕ್ಕಂತಹ ಒಂದು ವಿದ್ಯೆಯನ್ನ ಪಡೆಯಬೇಕು ಅನ್ನೋದೇ RTE ಅಂತಕ್ಕಂತಹ ಒಂದು ಶಿಕ್ಷಣದ ಮುಖ್ಯವಾಗಿರ್ತಕ್ಕಂತಹ ಉದ್ದೇಶವಾಗಿದೆ. ಹೀಗಾಗಿ ಈ ಒಂದು RTE ಶಿಕ್ಷಣದ ಒಂದು ಸೀಟುಗಳನ್ನ ಅಥವಾ ಪ್ರವೇಶಗಳನ್ನ ಯಾವ ರೀತಿ ಪಡೆಯಬೇಕು, ಅದಕ್ಕೆ ಏನೇನು ಅರ್ಹತೆಗಳಿದೆ ಮತ್ತು ಯಾವ್ಯಾವ ದಾಖಲೆಗಳು ಬೇಕು ಅಂತಕ್ಕಂತಹ ಒಂದು ಸಂಪೂರ್ಣವಾಗಿರುವ ಒಂದು ಮಾಹಿತಿಯನ್ನ ಈ ಮೂಲಕ ನಾನು ನಿಮಗೆ ತಿಳಿಸ್ತಾ ಇದ್ದೆ. ಈ ನಿಟ್ಟಿನಲ್ಲಿ ಇಡೀ ಒಂದು ಪ್ರಪಂಚದಾದ್ಯಂತ ಸುಮಾರು 135 ದೇಶಗಳಲ್ಲಿ ಈ ಒಂದು RTE ಅಂತಕ್ಕಂತಹ ಒಂದು ವ್ಯವಸ್ಥೆಯಡಿಯಲ್ಲಿ ಬಡ ಮಕ್ಕಳು ಉಚಿತ ಶಿಕ್ಷಣವನ್ನು ಪಡೆಯುತ್ತಿದ್ದು, ಈ 135 ದೇಶಗಳಲ್ಲಿ ನಮ್ಮ ಭಾರತವೂ ಸಹ ಒಂದಾಗಿದೆ ಎಂದು ಹೇಳಿಕೊಳ್ಳೋದಕ್ಕೆ ನಮ್ಮೆಲ್ಲರಿಗೂ ಸಹ ಒಂದು ಹೆಮ್ಮೆಯ ವಿಷಯವಾಗಿದೆ. ಅಂದರೆ ಈ ಒಂದು ಬಡ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು. ವಿಶೇಷವಾಗಿ ಉನ್ನತ ಖಾಸಗಿ ವಿದ್ಯಾಸಂಸ್ಥೆಗಳಲ್ಲಿ ಇಂದಿನ ದಿನಗಳಲ್ಲಿ ಏನು ಮಾಡಿದಾರಪ್ಪ ಅಂತಂದ್ರೆ, ಕೆಲವು ವಿದ್ಯಾಸಂಸ್ಥೆಗಳಲ್ಲಿ ವಿದ್ಯೆಯನ್ನ ದಾನವಾಗಿ ಅವರು ನೋಡದೆ ಅದನ್ನ ವಿದ್ಯೆಯನ್ನ ಒಂದು ಮಾರಾಟ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಕೆಲವು ಸಂಸ್ಥೆಗಳಲ್ಲಿ ಹೆಚ್ಚಾಗಿ ನಮಗೆ ಇಂದು ಕಂಡು ಬರ್ತಾ ಇದೆ. ಆದ್ದರಿಂದ ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ಭಾರತೀಯ ಒಂದು ಸಂಸತ್ತಾಗಿರ್ತಕ್ಕಂಥದ್ದು RTE ಅಥವಾ ಉಚಿತ ಕಡ್ಡಾಯ ಶಿಕ್ಷಣ ನೀತಿ ಅಂತಕ್ಕಂಥದ್ದು ಜಾರಿಗೆ ತಂದಿದ್ದು, ಭಾರತದಲ್ಲಿ ಇದರ ಒಂದು ಸದುಪಯೋಗವನ್ನ ಈ ಕೆಲವು ಮಕ್ಕಳ ಇರ್ತಕ್ಕಂಥವ್ರು ಪಡ್ಕೊಳ್ತಾ ಇದ್ದಾರೆ. ಆದರೆ ಈ ಪ್ರತಿಯೊಬ್ಬ ಬಡ ಮಕ್ಕಳು ಸಹ ಈ ಒಂದು ಉಚಿತ ವಿದ್ಯಾಭ್ಯಾಸವನ್ನ ಎಲ್ಲ ಖಾಸಗಿ ಸಂಸ್ಥೆಗಳಲ್ಲೂ ಸಹ ಪಡೆಯಬೇಕು ಅಂತಕ್ಕಂಥದ್ದು ಇದರ ಮುಖ್ಯವಾಗಿರ್ತಕ್ಕಂಥ ಒಂದು ಗುರಿಯಾಗಿದೆ. RTE ಪ್ರವೇಶಕ್ಕೆ ದಾಖಲಾತಿಗಳನ್ನ ಅಥವಾ ಅರ್ಜಿಯನ್ನ ಸಲ್ಲಿಸತಕ್ಕಂತಹ ಸ್ಥಳಗಳು ಮುಖ್ಯವಾಗಿ ಯಾವ್ಯಾವ್ದಪ್ಪ ಅಂತಂದ್ರೆ, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರ ಕಚೇರಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗಳಲ್ಲಿ ಮತ್ತು ಆನ್ಲೈನ್ ಮುಖಾಂತರವೂ ಸಹ ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ಸಲ್ಲಿಸಲು ಬೇಕಾಗಿರತಕ್ಕಂತಹ ದಾಖಲೆಗಳೇನೇನಪ್ಪ ಅಂತಂದ್ರೆ, ಮೊದಲಿಗೆ ವಿದ್ಯಾರ್ಥಿಯ ಒಂದು ಆಧಾರ್ ಕಾರ್ಡಿನ ನಕಲು ಪ್ರತಿ, ವಿದ್ಯಾರ್ಥಿಯ ತಂದೆಯ ಆಧಾರ್ ಕಾರ್ಡಿನ ನಕಲು ಪ್ರತಿ ಮತ್ತು ತಾಯಿಯ ಆಧಾರ್ ಕಾರ್ಡಿನ ನಕಲು ಪ್ರತಿ, ಅದರ ಜೊತೆಗೆ ವಾಸ ದೃಢೀಕರಣ ಪತ್ರ ಮತ್ತು ಜಾತಿ ಆದಾಯ ಪ್ರಮಾಣ ಪತ್ರದ ನಕಲು ಪ್ರತಿ, ಇದು ತುಂಬಾನೇ ಮುಖ್ಯವಾಗಿ ಬೇಕಾಗಿರುತ್ತೆ. ಹಾಗೂ ವಿದ್ಯಾರ್ಥಿಯ ಎರಡು ಭಾವಚಿತ್ರಗಳು ಮುಖ್ಯವಾಗಿ ಈ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಬೇಕಾಗಿರ್ತದೆ. ಇದರ ಜೊತೆಗೆ ವಿದ್ಯಾರ್ಥಿ ಯಾವ ಶಾಲೆಯಲ್ಲಿ ಓದುತ್ತಾನೋ ಅವರ ಒಂದು ಶಾಲೆಗೂ ವಾಸ ಇರತಕ್ಕಂತಹ ಒಂದು ಸ್ಥಳಕ್ಕೂ ಸಹ ಒಂದು ತುಂಬಾನೇ ನೆರೆಹೊರೆ ಅಂತಕ್ಕಂತಹ ಒಂದು ಪದವನ್ನು ಇಲ್ಲಿ ಸೇರಿಸಿದ್ದಾರೆ. ಅಂದ್ರೆ ಆಸುಪಾಸಿನಲ್ಲೇ ಆ ವಿದ್ಯಾರ್ಥಿಯ ಪೋಷಕರು ವಾಸವಿರಬೇಕು. ಇಂತಹ ಒಂದು ವಿದ್ಯಾರ್ಥಿಗಳಿಗೆ ಮೊದಲನೆಯ ಆದ್ಯತೆಯನ್ನ ಈ ಒಂದು RTE ಶಿಕ್ಷಣದಡಿ ಕೊಟ್ಟಿರ್ತಾರೆ.
6 ವರ್ಷ ತುಂಬಿರತಕ್ಕಂತಹ ವಿದ್ಯಾರ್ಥಿಗಳು ಈ ಒಂದು RTE ಉಚಿತ ಕಡ್ಡಾಯ ಶಿಕ್ಷಣವನ್ನು ಪಡೆಯಲು ಅರ್ಹರಾಗಿದ್ದು, ಈ ತಿಂಗಳ ಕೊನೆಯಂದು ಅಂದರೆ ಏಪ್ರಿಲ್ 30ಕ್ಕೆ ಅರ್ಜಿಯನ್ನು ಹಾಕ್ತಕ್ಕಂತಹ ಒಂದು ದಿನಾಂಕ ಮುಗಿಯುತ್ತೆ. ಆದಷ್ಟು ಬೇಗ ಪೋಷಕರು ನಿಮ್ಮ ನಿಮ್ಮ ಮಕ್ಕಳಿಗೆ ಉಜ್ವಲವಾಗಿರ್ತಕ್ಕಂತಹ ಒಂದು ಉಚಿತ ಶಿಕ್ಷಣವನ್ನು ನೀಡಿ ಅವರ ಒಂದು ಭವಿಷ್ಯವನ್ನ ಉನ್ನತವಾದಂತಹ ಒಂದು ಮಾರ್ಗದೆಡೆಗೆ ಕೊಂಡೊಯ್ಯಬೇಕೆಂದು ನಾನು ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.